ಹರಿ ಓಂ ಗುರುಭ್ಯೋ ನಮಃ. ಇಂದು ಪಂಚಕೋಶ ನಮಗೆ ಹೇಗೆ ಬಂಧನಕ್ಕೂ ಕಾರಣವಾಗ್ತದೆ ಅಂತಕ್ಕಂಥ ವಿಚಾರವನ್ನು ಕುರಿತು ವಿಚಾರಿಸೋಣ. ಅನ್ನಮಯ ಕೋಶ, ಪ್ರಾಣಮಯ ಕೋಶ, ಮನೋಮಯ ಕೋಶ, ವಿಜ್ಞಾನಮಯ ಕೋಶ, ಆನಂದಮಯ ಕೋಶ, ಈ ಐದು ಕೋಶಗಳನ್ನು ಆತ್ಮನಿಗೆ ಆವರಿಸಿದೆ. ಇವು ಅಜ್ಞಾನದ ಕಾರಣದಿಂದಾಗಿಯೇ ನಾವು ಆತ್ಮನನ್ನು ಅರಿಯುವುದಿಲ್ಲ. ಅನ್ನಮಯ ಕೋಶದ ಪ್ರತಿ ಅಭಿಮಾನ, ಮನೋಮಯ ಕೋಶದ ಪ್ರತಿ ಅಭಿಮಾನ, ಪ್ರಾಣಮಯ ಕೋಶದ ಪ್ರತಿ ಅಭಿಮಾನ, ವಿಜ್ಞಾನಮಯ ಕೋಶದ ಪ್ರತಿ ಅಭಿಮಾನ, ಆನಂದದ ಕೋಶಮಯ ಪ್ರತಿ ಅಭಿಮಾನವನ್ನು ಪಡಿತಾ ಇರ್ತೀವಿ. ಇದು ಅಜ್ಞಾನಕ್ಕೆ ಮೂಲ ಕಾರಣ. ಉದಾಹರಣೆಗೆ ಅನ್ನಮಯ ಕೋಶವನ್ನು ತೆಗೆದುಕೊಂಡಾಗ ಇದು ಅನ್ನದಿಂದ ಉತ್ಪತ್ತಿಯಾದಂದು, ಅನ್ನದಿಂದಲೇ ಬೆಳೀತಕ್ಕಂಥದ್ದು, ಅನ್ನದಿಂದ ಮರಣ. ಹೀಗೆ ಇದು ಸ್ಥೂಲ ರೂಪದಲ್ಲಿ ಸಾಂಸಾರಿಕ ಜೀವನದಲ್ಲಿ ಅನ್ನದ ಪ್ರತಿ ಅಥವಾ ಸ್ಥೂಲ ರೂಪದಲ್ಲೇ ಆಕರ್ಷಣೆ ಆಗಿರ್ತದೆ. ಹಾಗಾಗಿನೇ ಆನಂದ ಅನ್ನಮಯ ಕೋಶ ಅಂತಕ್ಕಂಥದ್ದು ಇದು ಒಂದು ದಿನ ನಾಶ ಹೋಗುವಂಥದ್ದು. ನಾಶ ಆಗದೇ ಇರತಕ್ಕಂಥದ್ದು ಆನಂದಮಯ ಕೋಶ ಅತೀತನಾಗಿರ್ತಕ್ಕಂಥ ಆ ಆತ್ಮನನ್ನು ಅರಿತಕ್ಕಂಥದ್ದು. ಹೀಗಾಗಿ ಸಾಧಕನಾಗಿರ್ತಕ್ಕಂಥವ್ರು ಈ ಆನಂದಮಯ ಅದು ಅನ್ನಮಯ ಕೋಶವನ್ನು ದಾಟಿ ಮುಂದೆ ಪ್ರಾಣಮಯ ಕೋಶಕ್ಕೆ ಬರಬೇಕು. ಯಾವಾಗ ಪ್ರಾಣಾಯಾಮದ ಸಾಧನೆಯ ಮೂಲಕ, ಪ್ರಾಣದ ವಿಸ್ತಾರದ ಮೂಲಕ ಸಾಧಕನಲ್ಲಿ ಸಾಧಕನಲ್ಲಿ ಅಹಂಕಾರದ ಉತ್ಪತ್ತಿ ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ನಾನು ಶ್ರೇಷ್ಠ, ನಾನು ಶಕ್ತಿಶಾಲಿ. ಅದು ಅನ್ನಮಯ ಪ್ರ ಅನ್ನಮಯ ಕೋಶದ ಪ್ರತಿ ಕೂಡ ಮತ್ತು ಪ್ರಾಣಮಯ ಪ್ರತಿ ಕೂಡ ಸಾಧಕನಿಗೆ ಅಹಂಕಾರವನ್ನು ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಒಂದು ವೇಳೆ ನಾವು ಅಲ್ಲಿಗೆ ಸ್ಟಾಪ್ ಆಯಿತು ಅಂತಂದರೆ ನಮ್ಮ ಸಾಧನೆ ಅಲ್ಲೇ ನಿಂತು ಹೋಗ್ತದೆ. ನಾವು ಅದರಿಂದ ಆಚೆಗೆ ಬರಬೇಕು. ಮನೋಮಯ ಕೋಶ, ಮನೋಮಯ ಕೋಶವು ಇಡೀ ಸಂಸಾರ ನಿರ್ಮಿತವಾಗಿರುವುದೇ ಮನಸ್ಸಿನಿಂದಲೇ. ಮನಸ್ಸು ಬಹಳಷ್ಟು ಸೂಕ್ಷ್ಮ, ಮನಸ್ಸು ಬಹಳಷ್ಟು ಸ್ಟ್ರಾಂಗು. ಆದರೂ ಕೂಡ ನಾವು ಅದನ್ನು ಅರಿತುಕೊಳ್ಳಬೇಕು, ಅದನ್ನು ಆಲಿಸಬೇಕು. ಮನ ಮ ಅದಕ್ಕಲ್ಲೇ ನಮ್ಮ ಶಾಸ್ತ್ರದ ಮನಸ್ಸು ಅಂದ್ರೆ ಏನು ಅಂತ ಹೇಳ್ತಾರೆ ಅಂದರೆ, ಮನಯೇವ ಮನುಷ್ಯಾಣಂ ಕಾರಣಂ ಬಂಧ ಮೋಕ್ಷ. ಮನಸ್ಸು ನಮ್ಮ ಕಾರಣಕ್ಕೂ ಕಾರಣ, ಬಂಧನಕ್ಕೂ ಕಾರಣ ಮತ್ತು ಮುಕ್ತಿಗೂ ಕಾರಣ. ಚಂಚಲಾತ್ಮಕ ಮನಃ, ಇದು ಮನಸ್ಸು ಬಹಳಷ್ಟು ಚಂಚಲವಾಗಿರ್ತಕ್ಕಂಥದ್ದು. ಇನ್ನು ಮೂರನೇ ಶ್ಲೋಕದಲ್ಲಿ ಹೇಳ್ತಾರೆ, ಉಭಯಾತ್ಮಕ ಮನಃ, ಇದು ಅಂತರ್ಮಯವೂ ಇದೆ, ಬಹಿರ್ಮುಖವೂ ಇದೆ, ಎರಡೂ ಪ್ರಕಾರದ ಇದೆ. ಹಾಗಾಗಿ ಈ ಮನಸ್ಸನ್ನು ಇಲ್ಲಿ ನಮ್ಮ ಸಂಸಾರದಲ್ಲಿ ಎಷ್ಟು ಏನೆಲ್ಲ ಸುಖ ದುಃಖಗಳ ಅನುಭೂತಿ ಆಗ್ತದೋ ಅದು ಮನಸ್ಸಿನ ಕಾರಣದಿಂದಾಗಿ ಹೊರತು ಮನಸ್ಸು ಇಲ್ಲ ಆಯಿತು ಅಂದರೆ ಯಾವುದೂ ನಮಗೆ ಅನುಭೂತಿ ಬರೋದಿಲ್ಲ. ಅದು ಯಾರು ಯೋಗಿಗಳು ಏಕಾಂತದ ಸ್ಥಾನದಲ್ಲಿದ್ದಾಗ ಅಥವಾ ನಿತ್ಯ ನಿರಂತರವಾಗಿ ಅಭ್ಯಾಸದ ಪ್ರಬಲದಿಂದ ಈ ಅನುಭೂತಿಗೊಳ್ಳುತ್ತಾರೆ. ಅದಕ್ಕಲ್ಲೇ ಒಂದು ನಮ್ಮ ಗಾದೆ ಇದೆ, ಮನಸ್ಸಿದ್ದರೆ ಮಾರ್ಗ. ನಾವು ಮನಸ್ಸಿಲ್ಲ ಅಂದರೆ ನಮ್ದೇನು ಕಾರ್ಯವು ಶೂನ್ಯವಾಗ್ತದೆ. ಉದಾಹರಣೆಗೆ ಯಾರೋ ಒಬ್ಬ ವ್ಯಕ್ತಿ ಬೇಜಾರಾಗಿ ಕೂತಿದ್ದಾನೆ, ಎಲ್ಲವೂ ಸಾಕು ಅಂತಕ್ಕಂತಹ ಅವನಿಗೆ ಭಾವ ಬಂದಿದೆ. ಆತನಿಗೆ ಕೇಳಿದಾಗ ಇಲ್ಲಿ ಯಾರಾದರೂ ಹಾಯ್ದು ಹೋದ್ರಪ್ಪ, ಇಲ್ಲಿ ಏನಾದರೂ ವಸ್ತು ನೋಡಿದೀಯಾ ಅಂತ, ಅಲ್ಲಿ ಇದೆ, ಅಲ್ಲೇ ಇದೆ ವಸ್ತು ಅದು. ಅಥವಾ ಯಾರು ಯಾವುದೋ ಒಂದು ವ್ಯಕ್ತಿ ಅಲ್ಲೇ ಹಾಯ್ದು ಹೋಗಿದ್ದಾನೆ, ನೋಡಿದೀಯಾ ಅಂತ ಕೇಳಿದ, ನಾನು ನನಗೇನು ಗೊತ್ತಿಲ್ಲ ಅಂತಾನೆ. ಯಾಕಂದರೆ ಮನಸ್ಸು ಕ್ರಿಯಾಶೀಲ ಇದೆ, ಕ್ರಿಯಾಶೀಲ ಇಲ್ಲ. ಹಾಗಾಗಿ ಆ ಕ್ರಿಯಾಶೀಲತೆ ಇಲ್ಲದ ಮನಸ್ಸಿಗೆ ಯಾವುದೂ ತೋಚೋದಿಲ್ಲ. ಮನಸ್ಸು ಕ್ರಿಯಾಶೀಲದಂತೇಳಿ ಇವತ್ತೆಲ್ಲ ಜಗತ್ತು ಇಷ್ಟು ವಿಸ್ತಾರವಾಗಿದೆ. ಹಾಗಾಗಿ ಈ ಮನಸ್ಸು ಕ್ರಿಯಾಶೀಲತೆಯೇ ಇರಬೇಕು, ಈ ಮನಸ್ಸು ಶಾಂತ ಸ್ಥಿತಿಯಲ್ಲಿ ಇರಬೇಕು. ಮನಸ್ಸು ಕ್ರಿಯಾಸ್ಥಿತಿಯಲ್ಲಿ ಇದ್ದಾಗ ನಾವು ಬಹಿರ್ಮುಖವಾಗಿರ್ತೇವೆ. ಕ್ರಿಯಾ ಮನಸ್ಸು ಶಾಂತ ಸ್ಥಿತಿಯಲ್ಲಿ ಸ್ಥಿತಿಯಲ್ಲಿದ್ದಾಗ ಅಂತರ್ಮುಖವ ಅಂತರ್ಮುಖಿ ಸ್ಥಿತಿಯಲ್ಲಿ ಇರ್ತೇವೆ. ಹಾಗಾಗಿ ಈ ಮನಸ್ಸು ಬಹಳಷ್ಟು ಸೂಕ್ಷ್ಮಾತೀತ ಸೂಕ್ಷ್ಮ. ಹಾಗಾಗಿ ಈ ಮನಸ್ಸನ್ನು ಅನೇಕ ಜನ್ಮ ಜನ್ಮಗಳಿಂದ ಕಾ ಇದರೊಳಗೆ ಸಂಸ್ಕಾರ ಕಾರಣಕ್ಕಾಗಿ ಇದು ಬಂಧನಕ್ಕೆ ಕಾರಣ ಅಂತಕ್ಕಂಥದ್ದು ಹೇಳಕ್ಕೆ ಇಚ್ಛೆ ಪಡಿಸ್ತೇವೆ. ಇನ್ನು ವಿಜ್ಞಾನಮಯ ಕೋಶ, ವಿಜ್ಞಾನಮಯ ಕೋಶದಲ್ಲಿ ಯಾವಾಗ ಸಾಧಕನು ಅನೇಕ ಶಾಸ್ತ್ರಗಳ ಅಧ್ಯಯನ ಅಥವಾ ಅನೇಕ ವಿಚಾರಗಳನ್ನು ಬಲ್ಲವನಾಗಿರ್ತಾನೋ ಅವನಲ್ಲಿ ಒಂದು ಅಹಂಕಾರದ ಉತ್ಪತ್ತಿ ಆಗ್ತದೆ. ಆ ಅಹಂಕಾರದ ಉತ್ಪತ್ತಿಯಿಂದ ಮನುಷ್ಯ ಅವನತಿ ಅವನತಿ ಕಡೆಗೆ ಹೋಗ್ ಹೋಗ್ಲಿಕ್ಕೆ ಬಯಸ್ತಾನೆ. ಹಾಗಾಗಿ ಈ ವಿಜ್ಞಾನಮಯ ಕೋಶವೂ ಕೂಡ ನಮಗೆ ಬಂಧನಕ್ಕೂ ಕಾರಣ ಆಗ್ತದೆ, ಅಭಿಮಾನಕ್ಕೆ ಕಾರಣ ಆಗುತ್ತದೆ ಅಂತಕ್ಕಂಥ ವಿಚಾರ. ಇನ್ನು ಆನಂದಮಯ ಕೋಶ, ಯಾವಾಗ ಅನ್ನಮಯ ಕೋಶ, ಪ್ರಾಣಮಯ ಕೋಶ, ಮನೋಮಯ ಕೋಶ, ವಿಜ್ಞಾನಮಯ ಕೋಶಗಳು ಶುದ್ಧಿ ಆಗ್ತಾ ಆಗ್ತಾ ನಮ್ಮಲ್ಲಿ ಒಂದು ಆನಂದದ ಅನುಭೂತಿ ಉಂಟಾಗ್ಲಕ್ಕೆ ಸ್ಟಾರ್ಟ್ ಆಗ್ತದೆ. ಅದು ಆನಂದದ ಅನುಭೂತಿ ನಾವು ಒಂದು ವೇಳೆ ಈ ಎಲ್ಲ ಅಭ್ಯಾಸಗಳ ದಿನದಿಂದ ದಿನಕ್ಕೆ ಕಡಿಮೆ ಕಡಿಮೆ ಮಾಡ್ತಾ ಹೋದಾಗೆ ಆ ಆನಂದದ ಅನುಭೂತಿ ಕೂಡ ಕಡಿಮೆ ಆಗ್ತದೆ. ಆತ್ಮ ಇರ್ತಕ್ಕಂಥದ್ದು ಈ ಪಂಚಕೋಶಾತೀತನಾಗಿದ್ದಾನೆ, ಈ ಪಂಚಕೋಶಗಳ ಆ ಕಡೆ ಇದ್ದಾನೆ ಆತ್ಮ. ಆತ್ಮನನ್ನು ಅರಿಬೇಕಾದ್ರೆ ಈ ಪಂಚಕೋಶಗಳನ್ನು ನಾವು ನಿತ್ಯ ನಿರಂತರ ಅಭ್ಯಾಸವನ್ನು ಮಾಡ್ದ. ಅದಕ್ಕಲ್ಲೇ ಪತಂಜಲಿ ಮಹರ್ಷಿಯವರು ಹೇಳಿದ್ದಾರೆ ಏನಂದರೆ, ಇದು ಯಾವಾಗ ದೃಢವಾಗ್ತದೆ, ಸತು ದೀರ್ಘಕಾಲ ನಿರಂತರ ಸತ್ಕಾರೋ ಸೇವಿತೋ ದೃಢಭೂಮಿ. ಅದನ್ನು ನೀನು ನಿತ್ಯ ನಿರಂತರ ಶ್ರದ್ಧಾ ಭಕ್ತಿಪೂರ್ವಕವಾಗಿ ಅಭ್ಯಾಸ ಮಾಡಿದ್ದೆ ಆದರೆ ಅದು ನಿನಗೆ ಲಭಿಸ್ತದೆ. ಯಾವುದು ಲಭಿಸ್ತದೆ? ನಮಗೆ ಆತ್ಮಜ್ಞಾನ ಲಭಿಸ್ತದೆ. ಹಾಗಾಗಿ ಈ ಪಂಚಕೋಶಗಳ ಕೂಡ ನಮಗೆ ಬಂಧನಕ್ಕೆ ಕಾರಣ ಇದೆ. ಹಾಗಾಗಿ ಈ ಪಂಚಕೋಶಗಳನ್ನು ಅರಿಬೇಕು, ಈ ಪಂಚಕೋಶಗಳ ಪ್ರತಿ ಅಭಿಮಾನ ಇರಬೇಕು. ಆದರೆ ಪಂಚಕೋಶಗಳೇ ನಾನೇ ಅಂತಕ್ಕಂತಹ ಒಂದು ಅಭಿಪ್ರಾಯವನ್ನು ಪಟ್ಟರೆ ಅದು ಅಜ್ಞಾನದ ಕಾರಣಕ್ಕಾಗಿ. ಹೀಗಾಗಿ ಈ ಪಂಚಕೋಶಗಳಲ್ಲೂ ಕೂಡ ಅಜ್ಞಾನದ ಮೂಲ ಇದೆ. ಹಾಗಾಗಿನೇ ಈ ಒಂದೊಂದು ಕೋಶಗಳು ನಾವು ಜಾಗೃತ ಆದ ಹಾಗೆ ಅಲ್ಲಿ ಅಭಿಮಾನ, ಅಲ್ಲಿ ಅಹಂಕಾರ ಬರ್ಲಕ್ಕೆ ಪ್ರಾರಂಭ ಆಗ್ತದೆ ಅಂತ ಇದಕ್ಕೆ ಕಾ ಮೂಲ ಕಾರಣವೇ ಅಜ್ಞಾನ. ಹಾಗಾಗಿ ಈ ಪಂಚಕೋಶಗಳು ಅಜ್ಞಾನದ ಆವರಣದ ಒಳ ಒಳಗನೆ ಇದೆ, ಆವರಣ ಹೊರಗಡೆ ಇಲ್ಲ, ಆವರಣ ಒಳಗಡೆನೇ ಇದೆ. ಹಾಗಾಗಿ ಈ ಪಂಚಕೋಶಗಳ ಅತೀತನಾಗಿರ್ತಕ್ಕಂತಹ ಆ ಪರಬ್ರಹ್ಮನನ್ನು, ಆ ಪರಶಿವನನ್ನು, ಆ ಆತ್ಮಸ್ವರೂಪವನ್ನು ಅರಿಯೋಣ, ಸದಾಕಾಲ ಅಭ್ಯಾಸ ಮಾಡೋಣ. ಸದಾಕಾಲ ಏಕಾಂತ ಜೀವನ ಬಹಳಷ್ಟು ಸಾಧಕನಿಗೆ ಅವಶ್ಯಕತೆ. ಏಕಾಂತದಲ್ಲಿದ್ದು ಗುರುವಿನ ಮಾರ್ಗದರ್ಶನದಲ್ಲಿ ಗುರುಕೃಪಾ ಕಟಾಕ್ಷದಿಂದ ಆ ಜನ್ಮ ಮತ್ತು ಮರಣ ಚಕ್ರದಿಂದ ಪಾರಾಗಿ ಆ ಶಿವನನ್ನು ಶಿವನಲ್ಲಿ ಲೀನರಾಗೋಣ ಅಂತಕ್ಕಂಥ ಅಭಿಪ್ರಾಯವನ್ನು ತಿಳಿಸ್ತಾ ಇಲ್ಲಿಗೆ ಈ ಮಾತನ್ನು ಮುಕ್ತಾಯಗೊಳಿಸೋಣ. ಹರಿ ಓಂ ಗುರುಭ್ಯೋ ನಮಃ.